ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ತೆ ಗೆಳೆಯರೇ, Acharya Sculpture YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಮಧುಸೂದನ್ ಆಚಾರ್ಯ. ನೋಡಿ ಗೆಳೆಯರೇ, ಇವತ್ತು ಜ್ಯೋತಿಷ್ಯ ವಿಚಾರದಲ್ಲಿ ಒಂದು ಹೆಣ್ಣಿನ ಜಾತಕ, ಒಂದು ಹೆಣ್ಮಗು ಜಾತಕ ತೊಗೊಂಬಂದಿದ್ದೀನಿ. ಅದರಲ್ಲಿ ತುಂಬ ಇಂಟ್ರೆಸ್ಟಿಂಗ್ ಆಗಿರ್ತಕ್ಕಂಥ ಕೆಲವೊಂದಷ್ಟು ದೋಷಗಳಿರ್ತಕ್ಕಂಥ ಒಂದು ಜಾತಕ ಅಂತಲೇ ಹೇಳ್ಬೋದು. ಇದು ಒಂದು 2-3 ದೋಷಗಳಿದೆ ಇದರಲ್ಲಿ. ಹಾಗಾಗಿ ಒಂದು ಹೆಣ್ಣಿನ ಜಾತಕ ಅವರು ಅವ್ರ ಮನೆ ಅವ್ರ ಕುಟುಂಬದವರು ಇದನ್ನು ಪ್ರಿಡಿಕ್ಷನ್ ಮಾಡಿ ಅಂತ ಕೊಟ್ಟಿದ್ದಕ್ಕೆ ನಾನು ಮಾಡ್ತಾ ಇದ್ದೀನಿ. ನೋಡಿ, ಈ ಜಾತಕದ ವಿಚಾರಕ್ಕೆ ನೋಡೋದಾದ್ರೆ ನಾವಿಲ್ಲಿ ಇವ್ರು ಹುಟ್ಟಿರ್ತಕ್ಕಂಥದ್ದು, ಈ ಹೆಣ್ಮಗು ಹುಟ್ಟಿರ್ತಕ್ಕಂಥದ್ದು ಶತಭಿಷ ನಕ್ಷತ್ರ ಎರಡನೇ ಪಾದದಲ್ಲಿ ಹುಟ್ಟಿರ್ತಕ್ಕಂಥದ್ದು. ಶತಭಿಷ ನಕ್ಷತ್ರ ಎರಡನೇ ಪಾದ, ಶತಭಿಷ ನಕ್ಷತ್ರಕ್ಕೆ ಅಧಿಪತಿ ಬಂದು ರಾಹುಗ್ರಹ, ಅಂದರೆ ರಾಹು ದಶೆಯಲ್ಲಿ ಹುಟ್ಟಿರ್ತಕ್ಕಂಥದ್ದು. ನಂತರ ಭಾವಕುಂಡಲಿ ಮತ್ತು ನವಾಂಶ kundali ಎರಡಿಗೂ ಏನಾದರೂ ಡಿಫ್ರೆನ್ಸ್ ನೋಡಿದ್ರೆ ನಾವು ನೋಡಿ, ಭಾವಕುಂಡಲಿಯಲ್ಲಿ ಬಂದು ಕುಂಭಲಗ್ನ ಬರ್ತದೆ, ನವಾಂಶ ಕುಂಡಲಿಯಲ್ಲಿ ಬಂದರೆ ಮೇಷಲಗ್ನ ಬರ್ತದೆ. ಆದರೆ ಭಾವಕುಂಡಲಿಗೂ ನವಾಂಶ ಕುಂಡಲಿಯಲ್ಲೂ ಯಾವುದಾದ್ರೂ ಗ್ರಹ ವರ್ಗೋತ್ತಮ ಆಗಿದೆ ಅಂದರೆ ನೋಡಿ, ಇಲ್ಲಿ ವೃಷಭ ರಾಶಿಯಲ್ಲಿ ಗುರು ಇರ್ತಕ್ಕಂಥದ್ದು, ಇಲ್ಲೂ ಸಹ ವೃಷಭ ರಾಶಿಯಲ್ಲಿ ಗುರು ಇರ್ತಕ್ಕಂಥದ್ದು, ಗುರು ವರ್ಗೋತ್ತಮ ಆಗಿದೆ. ಗುರುಗ್ರಹ ಈಕೆಯ ಜಾತಕದಲ್ಲಿ ವರ್ಗೋತ್ತಮ ಆಗಿದೆ. ಭಾವಕುಂಡಲಿಯಲ್ಲಿ ನಾಲ್ಕನೇ ಮನೆಯಲ್ಲಿದೆ, ನವಾಂಶದಲ್ಲಿ ಎರಡನೇ ಭಾವದಲ್ಲಿ ಇರ್ತಕ್ಕಂಥದ್ದು. ಈಗ ಭಾವಕುಂಡಲಿ ವಿಚಾರ ನೋಡಿದರೆ ನಾವು ನೋಡಿ, ಲಗ್ನ ಬಂದು ಕುಂಭಲಗ್ನ, ಲಗ್ನಾಧಿಪತಿ ಆಗಿರ್ತಕ್ಕಂಥ ಶನಿಗ್ರಹ, ಶನೇಶ್ವರ ಶನಿಗ್ರಹ ನಾಲ್ಕರಲ್ಲಿ ವಕ್ರಿಯಾಗಿರ್ತಕ್ಕಂಥದ್ದು. ಅದೇ ನಾಲ್ಕನೇ ಮನೆಯಲ್ಲಿ ಗುರು ಸಹ ವಕ್ರಿಯಾಗಿದ್ದಾನೆ. ಲಗ್ನಾಧಿಪತಿ ಮತ್ತೆ ಧನಸ್ಥಾನಾಧಿಪತಿ, ಕುಟುಂಬ ಸ್ಥಾನಾಧಿಪತಿ ಮತ್ತೆ ಲಾಭಸ್ಥಾನಾಧಿಪತಿ ಆಗಿರ್ತಕ್ಕಂಥ ಗುರು, ಲಗ್ನಾಧಿಪತಿ ಮತ್ತೆ ವ್ಯಯಸ್ಥಾನ ಲಾಸೋಸಿ ಅಧಿಪತಿ ಆಗಿರ್ತಕ್ಕಂಥ ಶನಿ, ಈ ಎರಡು ಗ್ರಹಗಳು ನಾಲ್ಕನೇ ಭಾವದಲ್ಲಿ ವಕ್ರಿಯಾಗಿರ್ತಕ್ಕಂಥದ್ದು. ಈಗ ನಾಲ್ಕನೇ ಭಾವದಲ್ಲಿ ವಕ್ರಿಯಾಗಿರ್ತಕ್ಕಂಥದ್ದು ಏನಾಗ್ತದೆ, ಆ ನಾಲ್ಕನೇ ಭಾವಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು ಆಗಿರಬಹುದು, ಅಥವಾ ಆ ಒಂದು ಗುರು ಮತ್ತು ಶನಿ ಗ್ರಹ ಸಂಬಂಧಪಟ್ಟಿರ್ತಕ್ಕಂಥ ರಿಸಲ್ಟ್ಗಳು ಆ ಗ್ರಹಗಳಿಂದ ನಿಧಾನಗತಿಯಲ್ಲಿ ಬರ್ತಕ್ಕಂಥದ್ದು. ಪ್ರಮಾಣ ನಿಧಾನಗತಿಯಲ್ಲಿ ಎಲ್ಲ ಒಂದು ರಿಸಲ್ಟು ಸ್ಲೋ ಆಗ್ತಕ್ಕಂಥದ್ದು, ಆ ವಿಚಾರಗಳೆಲ್ಲ ಮಂದಗತಿಯಲ್ಲಿ ಬರ್ತಕ್ಕಂಥದ್ದು ಆಗ್ತದೆ. ಯಾಕಂದರೆ ವಕ್ರಿ ಆಗ್ತಕ್ಕಂಥ ಸ್ಲೋ ಆಗಿರ್ತದೆ ಆ ಒಂದು ಗ್ರಹಗಳ ಚಲನೆ ಆಗಿರೋ ಕಾರಣ ಆ ಒಂದು ರಿಸಲ್ಟು ಸಹ, ಆ ಫಲಗಳು ಸಹ, ಆ ಭಾವದ ಫಲಗಳು ಸಹ ತುಂಬ ನಿಧಾನಕ್ಕೆ ಸ್ಲೋ ಆಗಿ ಮಂದಗತಿಯಲ್ಲಿ ಆ ಒಂದು ವ್ಯಕ್ತಿ ಅನುಭವಿಸ್ತಕ್ಕಂಥ ಯೋಗ ಉಂಟಾಗ್ತದೆ. ನಂತರ ಲಗ್ನದಲ್ಲೇ ಮಾಂದಿ ಇರ್ತಕ್ಕಂಥದ್ದು. ಆದರೆ ಲಗ್ನಾಧಿಪತಿ ಶನಿ ಕೇಂದ್ರ ಸ್ಥಾನದಲ್ಲಿ ಇರ್ತಕ್ಕಂಥದ್ದು ನಾಲ್ಕನೇ ಮನೆಯಲ್ಲಿ. ಆ ವಿದ್ಯಾಸ್ಥಾನ, ಮಾತೃಸ್ಥಾನ, ಸುಖಸ್ಥಾನ ಅಂತ ಏನು ಕರಿತೀವಿ, ಈ ಸ್ಥಾನದಲ್ಲಿ ಲಗ್ನಾಧಿಪತಿ ಬಂದಿರತಕ್ಕಂಥದ್ದು ಉತ್ತಮವಾದಂಥ ಒಂದಷ್ಟು ವಿದ್ಯೆ, ಬುದ್ಧಿ, ಎಜುಕೇಷನ್ನು, ಕೇಂದ್ರ ಭಾವ ಆಗಿರೋದ್ರಿಂದ ಸ್ವಲ್ಪ ಆರೋಗ್ಯ, ಆಯುಷೆಲ್ಲ ವೃದ್ಧಿ ಇರುತ್ತೆ, ಏನು ತೊಂದರೆ ಇರೋದಿಲ್ಲ. ಜೊತೆಗೆ ಶುಭಗ್ರಹ ಗುರು ಇರೋದ್ರಿಂದ ಖಂಡಿತವಾಗಿ ಲಗ್ನಾಧಿಪತಿಗೆ ಒಂದಷ್ಟು ಬಲ ಬರುತ್ತೆ. ಯಾವುದೇ ಒಂದು ಜಾತಕ ಇರಲಿ, ಲಗ್ನಾಧಿಪತಿಗೆ ಶುಭಗ್ರಹಗಳ ದೃಷ್ಟಿ ಅಥವಾ ಜೊತೆಲಿ ಬಂದಾಗ, ಗುರು ಅಥವಾ ಶುಕ್ರ ಬಂದಾಗ ತುಂಬ ಅನುಕೂಲ ಆಗುತ್ತೆ. ಅದು ಉತ್ತಮ ಭಾವ ಇರಬೇಕು. ಇಲ್ಲಿ ಗುರುಗೆ 2 ಮತ್ತು 11 ಉತ್ತಮ ಭಾವಗಳಾಗಿರೋದ್ರಿಂದ ಖಂಡಿತವಾಗ್ಲೂ ಶನಿ ಗ್ರಹಕ್ಕೆ ಒಂದಷ್ಟು ಗುರುಗ್ರಹದಿಂದ ಬಲ ಬರ್ತಕ್ಕಂಥ ಚಾನ್ಸಸ್ ಖಂಡಿತ ಇದೆ. ನಂತರ ಲಗ್ನದಲ್ಲಿ ಮಾಂದಿ ಮತ್ತು ಚಂದ್ರ ಇರತಕ್ಕಂಥದ್ದು.
ಲಗ್ನದಲ್ಲೇ ಮಾಂದಿ ಇರ್ತಕ್ಕಂಥದ್ದು, ನಂತರ ಚಂದ್ರ ಇರ್ತಕ್ಕಂಥದ್ದು. ನೋಡಿ, ಇದೊಂದು ಸ್ವಲ್ಪ ದೋಷ ಆಗ್ತದೆ. ಲಗ್ನದಲ್ಲಿ ಮಾಂದಿ ಇರ್ತಕ್ಕಂಥದ್ದು ಮಾನಸಿಕವಾಗಿ ಹಿಂಸೆ ಆಗ್ತದೆ, ಭಯ ಆತಂಕ ಉಂಟು ಮಾಡ್ತಕ್ಕಂಥದ್ದು, ಆರೋಗ್ಯದಲ್ಲಿ ಆಗಾಗ ಏರುಪೇರು ಆಗ್ತಕ್ಕಂಥದ್ದು. ಏನೇನಾಗ್ತದೆ, ಒಂದು ಟೈಮ್ ಜ್ವರ ಬಂದರೆ ಗೊತ್ತಾಗಲ್ಲ, ಒಂದೊಂದು ಟೈಮ್ ಏನಾದರೂ ಆರೋಗ್ಯ ಸಮಸ್ಯೆ ಬಂದರೆ ಬೇಗನೆ ನಮ್ಗೆ ಏನಾಗ್ತದೆ ಅಂತ ಗೊತ್ತಾಗಲ್ಲ, ಅದು ತುಂಬ ಸ್ವಲ್ಪ ಡಿಪ್ರೆಷನ್ ಹೋಗ್ತಕ್ಕಂಥ ಕೆಲವೊಂದಷ್ಟು ಕೆಟ್ಟ ಫಲ ಉಂಟಾಗ್ತದೆ. ಹಾಗಾಗಿ ನಿತ್ಯ ರುದ್ರಾಭಿಷೇಕ ಅಥವಾ ಶಿವನಿಗೆ ಒಂದು ರುದ್ರನ ಮಂತ್ರಗಳು, ಮಹಾಮೃತ್ಯುಂಜಯ ಮಂತ್ರಗಳು ಜಪ ಮಾಡೋದ್ರಿಂದ ಆ ಮಾಂದ್ಯ ದೋಷದಿಂದ ಪಾರಾಗಬಹುದು. ನಂತರ ಆರನೇ ಮನೆ ದುಸ್ಥಾನಾಧಿಪತಿ, ಆರನೇ ಮನೆ ಅಧಿಪತಿ ಶತ್ರುಸ್ಥಾನಾಧಿಪತಿ ಚಂದ್ರ ಲಗ್ನಕ್ಕೆ ಬಂದಿರೋದ್ರಿಂದ ಮಾಂದಿ ಜೊತೆ ಚಂದ್ರ ಮನಸ್ಸು ಕಾರಕ, ಮನಸ್ಸಿಗೆ ಕಾರಕನಾಗಿರತಕ್ಕಂಥ ಚಂದ್ರನ ಜೊತೆ ಮಾಂದಿ ಇರತಕ್ಕಂಥದ್ದು ದೋಷಕಾರಿಯಾಗ್ತದೆ. ಆದರೆ ನಾಲ್ಕನೇ ಮನೆ ಅಧಿಪತಿ ಶುಕ್ರ ಕೇಂದ್ರ ಸ್ಥಾನದ 10ನೇ ಮನೆಯಲ್ಲಿ ಶುಭಯೋಗದಲ್ಲಿದ್ದಾನೆ, ಅದು ಸ್ವಲ್ಪ ಬಲ ಕೊಡುತ್ತೆ. ಆ ಶುಕ್ರನ ಶುಭದೃಷ್ಟಿ ಶನಿಯ ಮೇಲೆ ಇರೋದ್ರಿಂದ, ಶುಕ್ರ ಮಿತ್ರಗ್ರಹ ಆಗಿರೋದ್ರಿಂದ, ಆ ಶುಕ್ರನ ಶುಭದೃಷ್ಟಿ ಶನಿ ಮೇಲೆ ಇರೋದ್ರಿಂದ ಖಂಡಿತವಾಗ್ಲೂ ಆ ವಕ್ರತ್ವದ ಒಂದು ದೋಷ ಪರಿಹಾರ ಮಾಡ್ತಾನೆ. ನಂತರ ಇಲ್ಲಿ ಏನು ಸಮಸ್ಯೆ ಆಗಿದ್ರೆ, ಆ ಲಗ್ನದಲ್ಲಿ ಮಾಂದಿ ಇರ್ತಕ್ಕಂಥದ್ದು, ನಂತರ ಚಂದ್ರ ಇರ್ತಕ್ಕಂಥದ್ದು. ಈ ದುಸ್ಥಾನಾಧಿಪತಿ ಆಗಿರ್ತಕ್ಕಂಥ ಚಂದ್ರ, ಆರನೇ ಮನೆ ಅಧಿಪತಿ ಆಗಿರ್ತಕ್ಕಂಥ ಚಂದ್ರ ಲಗ್ನದಲ್ಲೇ ಇರ್ತಕ್ಕಂಥದ್ದು, ಜೊತೆಲೇ ಮಾಂದಿ ಇರ್ತಕ್ಕಂಥದ್ದು. ನೋಡಿ, ಮಾಂದಿ ಮತ್ತೆ ಚಂದ್ರನಿಗೆ ತುಂಬಾ ಇಲ್ಲಿ ದೋಷಕಾರಿ ಆಗ್ತದೆ. ಲಗ್ನದಲ್ಲೇ ಬಂದಿರತಕ್ಕಂಥದ್ದು ಚಂದ್ರ ಮನಸ್ಸಿಗೆ ಕಾರಕನಾಗ್ತಕ್ಕಂಥದ್ದು. ಮಾಂದಿ ಇಲ್ಲಿ ಪಾಪಗ್ರಹ ಆಗಿರೋದ್ರಿಂದ ಚಂದ್ರನಿಗೆ ತುಂಬಾ ಅಡ್ಡಿ ಆತಂಕಗಳು ಉಂಟು ಮಾಡ್ತಾನೆ, ಮನಸ್ಸಿಗೆ ತೊಂದರೆ ಕೊಡ್ತಕ್ಕಂಥದ್ದು, ಮನಸ್ಸಿಗೆ ಡಿಪ್ರೆಷನ್ ತಂದು ಕೊಡ್ತಕ್ಕಂಥದ್ದು, ಭಯ ಆತಂಕ ಉಂಟು ಮಾಡ್ತಕ್ಕಂಥದ್ದು. ಆಮೇಲೆ ತುಂಬಾ ಏನಾದರೂ ಮನಸ್ಸಿಗೆ ನೋವಾದರೆ, ಬೇಜಾರಾದ್ರೆ ತುಂಬಾ ಒಂದು ಮಾನಸಿಕವಾಗಿ ಹಿಂಸೆ ಅನುಭವಿಸ್ತಕ್ಕಂಥದ್ದು, ಯಾರಿಗೂ ಹೇಳ್ದೆ ಒಳಗೊಳಗಡೆ ತುಂಬಾ ನೊಂದುಕೊಳ್ತಕ್ಕಂಥ ಒಂದು ಕೆಟ್ಟ ಪರಿಸ್ಥಿತಿ ಈ ಮಾಂದಿ ಚಂದ್ರ ಕಾಂಬಿನೇಷನ್ ಬರ್ತಕ್ಕಂಥದ್ದು ಆಗ್ತದೆ. ಯಾಕೆಂದ್ರೆ ಲಗ್ನಾಧಿಪತಿ ವಕ್ರಿ ಆಗಿರೋದ್ರಿಂದ ಬೇಗನೆ ಸ್ವಲ್ಪ ಟೆನ್ಷನ್ ತಗೊಳ್ತಕ್ಕಂಥದ್ದು, ಆತಂಕಕ್ಕೊಳಗಾಗ್ತಕ್ಕಂಥ ಕೆಟ್ಟ ಪರಿಸ್ಥಿತಿ ಉಂಟಾಗ್ತದೆ. ಆದರೆ ಕೇಂದ್ರ ಭಾವದಲ್ಲಿ ಇರ್ತಕ್ಕಂಥದ್ದು ಶುಕ್ರನ ಶುಭದೃಷ್ಟಿ ಇರೋದ್ರಿಂದ ಆ ದೋಷ ನಿವಾರಣೆ ಮಾಡ್ಕೊಳ್ತಕ್ಕಂಥ ಎಲ್ಲ ಒಂದು ಶಕ್ತಿ ಯೋಗ ಖಂಡಿತವಾಗ್ಲೂ ಜಾತಕದಲ್ಲಿದೆ. ನಂತರ ಪಂಚಮದಲ್ಲಿ ರಾಹು ಇರತಕ್ಕಂಥದ್ದು ಪಿತೃದೋಷ ಆಗ್ತದೆ. ಪಂಚಮಾಧಿಪತಿ ಇಲ್ಲಿ ಅಷ್ಟಮಾಧಿಪತಿ ಆಗಿರ್ತಕ್ಕಂಥ ಬುಧ ಮತ್ತೆ ಪಂಚಮಾಧಿಪತಿ ಆಗಿರ್ತಕ್ಕಂಥ ಬುಧ ಒಂಬತ್ತನೇ ಮನೆ ಭಾಗ್ಯಸ್ಥಾನದಲ್ಲಿ ಇದ್ದಾನೆ, ಅದು ಅದೃಷ್ಟನೇ ಅದು. ಆದರೆ ಒಂಬತ್ತನೇ ಮನೆಯಲ್ಲಿ ರವಿ ನೀಚ ಆಗಿದ್ದಾನೆ, ನೀಚ ರವಿ ಜೊತೆ ಇರತಕ್ಕಂಥದ್ದು, ನೀಚ ರವಿ ಜೊತೆ ಇರ್ತಕ್ಕಂಥದ್ದು ಬುಧ. ನಂತರ ಸಪ್ತಮಕ್ಕೆ ಅಧಿಪತಿ ಆಗಿರ್ತಕ್ಕಂಥ ರವಿ ಇಲ್ಲಿ ಏಳನೇ ಮನೆಗೂ ಅಧಿಪತಿಯಾಗಿ, ಆ ಏಳನೇ ಮನೆಗೆ ರವಿ ಇಲ್ಲಿ ಏಳನೇ ಮನೆಗೆ ಅಧಿಪತಿಯಾಗಿ ಒಂಬತ್ತರಲ್ಲಿ ಬಂದು ನೀಚ ಆಗಿದ್ದಾನೆ. ಸಪ್ತಮಾಧಿಪತಿ ನೀಚ ಆಗಿರ್ತಕ್ಕಂಥದ್ದು, ಸಪ್ತಮಕ್ಕೆ ಮಾಂದಿ ಮತ್ತು ಚಂದ್ರನ ದೃಷ್ಟಿ ಇರ್ತಕ್ಕಂಥದ್ದು. ನಂತರ ಎಂಟನೇ ಮನೆಯಲ್ಲಿ ಕುಜ ಇರತಕ್ಕಂಥದ್ದು. ಕುಜ ಇಲ್ಲಿ 3ಕ್ಕೆ ಮತ್ತೆ 10ಕ್ಕೆ ಅಧಿಪತಿಯಾಗಿ ಅಷ್ಟಮದಲ್ಲಿರೋದ್ರಿಂದ ಕುಜ ಅಷ್ಟಮದಲ್ಲಿ ಯಾವುದೇ ಒಂದು ಜಾತಕ ಆಗಲಿ, ಹೆಣ್ಣಾಗ್ಲಿ ಗಂಡಾಗ್ಲಿ, 7ರಲ್ಲಿ ಅಥವಾ 8ರಲ್ಲಿ ಕುಜ ಗ್ರಹ ಇದ್ರೆ ಅಥವಾ 1ರಲ್ಲಿ ಅಥವಾ 2ರಲ್ಲಿ ಕುಜ ಗ್ರಹ ಇದ್ರೆ ಇದು ಕುಜದೋಷ ಉಂಟಾಗ್ತದೆ. ಸೊ ಇದು ಹೆಣ್ಣಿನ ಜಾತಕ ಆಗಿರೋದ್ರಿಂದ ಎಂಟನೇ ಮನೆಯಲ್ಲಿ ಕುಜ ಇರೋದ್ರಿಂದ, ಎಂಟನೇ ಮನೆಯಲ್ಲಿ ಕುಜ ಇರೋದ್ರಿಂದ ಕುಜ ಒಂದು ಹೆಣ್ಣಿನ ಜಾತಕದಲ್ಲಿ ಮಾಂಗಲ್ಯಕಾರಕ, ಗಂಡನನ್ನ ಪ್ರತಿನಿಧಿಸುತ್ತದೆ. ಹಾಗಾಗಿ ಗಂಡನಿಗೆ ಸ್ವಲ್ಪ ಇಲ್ಲಿ ಅಂದ್ರೆ ಮದುವೆ ವಿಚಾರದಲ್ಲಿ ದಾಂಪತ್ಯ ದೋಷ ಬಂದಿದೆ, ಗಂಡನಿಗೆ ಸಮಸ್ಯೆ ಅಥವಾ ಗಂಡನಿಂದ ಈಕೆಗೆ ಸಮಸ್ಯೆ ಆಗ್ತಕ್ಕಂಥದ್ದು ಇರ್ಬೋದು.
ಮದುವೆ ಡಿಲೇ ಆಗ್ತಕ್ಕಂಥದ್ದು, ಮದುವೆ ಆದರೂ ಸಹ ದಾಂಪತ್ಯದಲ್ಲಿ ಸಣ್ಣ ಪುಟ್ಟ ಜಗಳಗಳು, ಮನಸ್ತಾಪಗಳು ಬರ್ತಕ್ಕಂಥ ಖಂಡಿತವಾಗ್ಲೂ ಚಾನ್ಸಸ್ ಇದೆ. ಹಾಗಾಗಿ ಅಷ್ಟಮದಲ್ಲಿ ಕುಜ ಇರೋದ್ರಿಂದ ಅಷ್ಟಮ ದೋಷ ಆಯ್ತಿದ್ದು, ಲಗ್ನದಲ್ಲೇ ಮಾಂದಿ ಇರೋದ್ರಿಂದ ದಯವಿಟ್ಟು ಇವರು ಕುಜದೋಷ ನಿವಾರಣೆ ಮಾಡಿಕೊಳ್ಳೇಬೇಕು. ಸಪ್ತಮಾಧಿಪತಿ ಬೇರೆ ನೀಚ ಆಗಿದ್ದಾನೆ, ದಾಂಪತ್ಯ ದೋಷ ಬರ್ತದೆ. ಸಪ್ತಮಾಧಿಪತಿ ನೀಚ ಆಗಿರೋದ್ರಿಂದ ಅದು ಭಾಗ್ಯಸ್ಥಾನಾಧಿಪತಿ ಜೊತೆ ಇರೋದ್ರಿಂದ ಖಂಡಿತವಾಗ್ಲೂ ಅನುಕೂಲ ಆಗ್ತದೆ. ಕುಜದೋಷ ನಿವಾರಣೆ ಮಾಡಿಕೊಂಡ್ರೆ ಮದುವೆ ಡಿಲೇ ಆಗ್ಬೋದು. ಮದುವೆ ಡಿಲೇ ಆದರೂ ಮದುವೆ ಆಗುತ್ತೆ. ಆದರೆ ಕುಜದೋಷ ಇರೋದ್ರಿಂದ ಸ್ವಲ್ಪ ಮದುವೆ ಡಿಲೇ ಆಗ್ತಕ್ಕಂಥದ್ದು, ಮದುವೆ ಆದಮೇಲೆ ಗಂಡನ ಜೊತೆ ಸ್ವಲ್ಪ ಮನಸ್ತಾಪಗಳು, ಕಿರಿಕಿರಿಗಳು, ಜಗಳಗಳು ಬರೋ ಚಾನ್ಸಸ್ ಖಂಡಿತ ಇದೆ. ಯಾಕೆಂದರೆ ಅಷ್ಟಮದಲ್ಲಿ ಕುಜ ಇದ್ದಾಗ ಸಾಮಾನ್ಯವಾಗಿ ಮಾಂಗಲ್ಯಕಾರಕ ಆಗಿರೋದ್ರಿಂದ ಆ ಒಂದು ಪ್ರೀತಿ, ವಿಶ್ವಾಸ, ಅನ್ಯೋನ್ಯತೆಗೆ ಆಗಾಗ ತುಂಬ ಒಂದು ಕೋಪದ ರೂಪದಲ್ಲಿ, ಜಗಳದ ರೂಪದಲ್ಲಿ ಏನಾದರೂ ದಾಂಪತ್ಯದಲ್ಲಿ ದೋಷಗಳು ಬರ್ತಾನೆ ಇರ್ತದೆ. ಅದಕ್ಕೋಸ್ಕರ ಸಪ್ತಮಾಧಿಪತಿ ನೀಚ ಆಗಿರೋದು ಒಂದು ಕಾರಣ. ಮತ್ತೆ ಇಲ್ಲಿ ಕುಜ ಅಷ್ಟಮದಲ್ಲಿರೋದ್ರಿಂದ ಇವ್ರೇನ್ ಮಾಡಬೇಕು, ಮದುವೆಗೂ ಮುಂಚೆ ಕುಂಭ ವಿವಾಹ, ಈ ಹೆಣ್ಣಿಗೆ ಕುಂಭ ವಿವಾಹ ಮಾಡಿಸಿ, ಮತ್ತೆ ಕುಜದೋಷ ನೀವು ಸುಬ್ರಹ್ಮಣ್ಯ ಸ್ವಾಮಿ ಟೆಂಪಲಲ್ಲಿ ಕುಜದೋಷ ನಿವಾರಣೆ ಮಾಡಿಸಿ, ಆ ಎರಡು ದೋಷಗಳು ನಿವಾರಣೆ ಆದ ನಂತರ ಇವರು ಆ ಒಂದು ಮದುವೆ ಅನ್ನೋದು ವಿಚಾರಕ್ಕೆ ಮುಂದುವರಿಬೇಕಾಗ್ತದೆ. ನಂತರ ಪಂಚಮದಲ್ಲಿ ರಾಹು ಇರೋದು ಪಿತೃದೋಷ ಆಗ್ತದೆ. ಹಾಗಾಗಿ ಸರಿಯಾದ ಸಂದರ್ಭಕ್ಕನುಸಾರವಾಗಿ ಪಿತೃ ಕಾರ್ಯಗಳು ಮಾಡ್ತಕ್ಕಂಥದ್ದು, ಕುಜದೋಷ ನಿವಾರಣೆ ಮಾಡ್ಕೊಳ್ತಕ್ಕಂಥದ್ದು, ಮತ್ತೆ ಇಲ್ಲಿ ಸಪ್ತಮಾಧಿಪತಿ ನೀಚ ಆಗಿರೋದ್ರಿಂದ ಕುಂಭ ವಿವಾಹ ಮಾಡ್ತಕ್ಕಂಥದ್ದು, ಈ ಮೂರು ದೋಷ ನಿವಾರಣೆಗಳು ಮಾಡ್ಕೊಳ್ಳೋದ್ರಿಂದ ಖಂಡಿತವಾಗ್ಲೂ ಉತ್ತಮವಾದಂಥ ಫಲಗಳನ್ನ ಮುಂದೆ ಪಡ್ಕೋಬೋದು. ಯಾಕೆಂದರೆ ನವಾಂಶದಲ್ಲಿ ಇಲ್ಲಿ ಪಿತೃಕಾರಕ ಆದಂಥ ರವಿ ಉಚ್ಚರಾಗಿದ್ದಾನೆ. ಇಲ್ಲಿ ನೀಚ ಆಗಿದ್ರು ನವಾಂಶದಲ್ಲಿ ಉಚ್ಚ ಆಗಿರೋದ್ರಿಂದ ಆಲ್ಮೋಸ್ಟ್ ಪಿತೃದೋಷ ಇಲ್ಲೇ ಭಂಗ ಆಗ್ತದೆ. ಪಿತೃ ಏನು ದೋಷ ಅಂತೀವಿ ಅದು ಸ್ವಲ್ಪ ಅರ್ಧ ಪ್ರಮಾಣ ಇಲ್ಲೇ ಭಂಗ ಆಗಿ ಒಳ್ಳೇದಾಗ್ತದೆ. ಆದರೆ ಸಪ್ತಮ ಭಾವ ದೋಷ ಕಡಿಮೆ ಆಗಿಲ್ಲ. ಯಾಕೆಂದ್ರೆ ಕುಜ ಮತ್ತೆ ಇಲ್ಲಿ 12ಕ್ಕೆ ಬಂದು ಕೂತಿರೋದು, 12 ಶುಕ್ರ ಜೊತೆ 12ನೇ ಮನೆಯಿಂದ ಮತ್ತೆ ಅಷ್ಟಮ ದೃಷ್ಟಿಯಿಂದ ಸಪ್ತಮನೆ ನೋಡ್ತಾನೆ. ಮತ್ತೆ ಅಷ್ಟಮದಿಂದ ಸಪ್ತಮನೆ ನೋಡೋದ್ರಿಂದ ಮತ್ತೆ ಕುಜದೋಷ ಉಂಟಾಗ್ತದೆ. ಲಗ್ನದಲ್ಲೇ ರವಿ ಇರೋದ್ರಿಂದ ಲಗ್ನ ನವಾಂಶದಲ್ಲಿ ಅದು ಖಂಡಿತವಾಗ್ಲೂ ಪಿತೃ ದಾಂಪತ್ಯ ದೋಷಕ್ಕೆ ಮತ್ತೆ ಎಡೆ ಮಾಡಿಕೊಡುತ್ತೆ. ಹಾಗಾಗಿ ದಾಂಪತ್ಯದ ವಿಚಾರದಲ್ಲಿ ಬಹಳ ಹುಷಾರಾಗಿರ್ಬೇಕಾಗ್ತದೆ ಇವರು. 4ರಲ್ಲಿ ಶನಿ ಗುರು ಇರ್ತಕ್ಕಂಥದ್ದು, 4ನೇ ಮನೆ ಅಧಿಪತಿ 10ರಲ್ಲಿ ಇರ್ತಕ್ಕಂಥದ್ದು, ಎಜುಕೇಶನ್ ಎಲ್ಲ ಒಂದು ಸ್ವಲ್ಪ ಡಿಗ್ರಿವರೆಗೂ ಸಾಧಾರಣವಾಗಿದೆ, ಏನು ತೊಂದರೆ ಇಲ್ಲ. ಆದರೆ ಮಾಂದಿಚಂದ್ರ ಲಗ್ನದಲ್ಲಿ ಇರ್ತಕ್ಕಂಥದ್ದು ಆಗಾಗ ಸ್ವಲ್ಪ ಮೊಂಡುತನ, ಹಠ ಮಾಡ್ತಕ್ಕಂಥದ್ದು, ಒಂದು ಸ್ವಲ್ಪ ಹಿಂಸೆ ಪಡ್ತಕ್ಕಂಥದ್ದು, ಸ್ವಲ್ಪ ಒರಟು ಸ್ವಭಾವ ಉಂಟು ಮಾಡ್ತಕ್ಕಂಥ ಕ್ಯಾರೆಕ್ಟರ್ ಬರ್ತದೆ. ಆದರೆ ಶುಕ್ರ ಇಲ್ಲಿ 4ಕ್ಕೂ ಮತ್ತೆ 9ಕ್ಕೂ ಅಧಿಪತಿಗೆ 10ಕ್ಕೆ ಬಂದಿರೋದ್ರಿಂದ ಉತ್ತಮ ಅಂತ ಒಂದು ವಿದ್ಯಾಭ್ಯಾಸ, ಎಜುಕೇಷನ್ನು, ಒಂದು ಒಳ್ಳೆ ಕೆಲಸ ಎಲ್ಲ ತಗೊಳ್ತಕ್ಕಂಥ ಖಂಡಿತ ಜಾತಕದಲ್ಲಿ ಯೋಗ ಅಂತೂ ಖಂಡಿತವಾಗ್ಲೂ ಇದೆ. ಕೆಲಸ ಎಲ್ಲ ಹುಡುಕಿ ಕೆಲಸ ಸಿಗುತ್ತೆ, ಕೆಲಸಕ್ಕೆ ಟ್ರೈ ಮಾಡಿದ್ರೆ ಖಂಡಿತ ಕೆಲಸ ಸಿಗುತ್ತೆ. ಆದರೆ 10ನೇ ಮನೆ ಅಧಿಪತಿ 8ಕ್ಕೆ ಹೋಗಿರೋದು ಒಂದು ಸ್ವಲ್ಪ ದೋಷ ಆಗ್ತದೆ. 10 ಕರ್ಮಸ್ಥಾನಾಧಿಪತಿ 8ಕ್ಕೆ ಹೋಗಿರೋದ್ರಿಂದ ಸ್ವಲ್ಪ ಕೆಲಸದಲ್ಲಿ ಒತ್ತಡ ಇರುತ್ತೆ. ಆ ಕೆಲಸದ ಟೈಮಲ್ಲಿ ತುಂಬ ಕಿರಿಕಿರಿ ಉಂಟಾಗೋ ಚಾನ್ಸಸ್ ಸಹ ಇರ್ತದೆ.
ನಂತರ ಇನ್ನು ಇವರ ಜಾತಕದಲ್ಲಿ ಬಹಳ ವಿಶೇಷವಾಗಿ ಇಲ್ಲಿ ರವಿ ಮತ್ತು ಬುಧಾದಿತ್ಯ ಯೋಗ 9 ಮನೆ ಇರ್ತಕ್ಕಂಥದ್ದು, ಭಾಗ್ಯಸ್ಥಾನ, ತಂದೆ ಕಡೆಯಿಂದ ಪಿತ್ರಾರ್ಜಿತ ಆಸ್ತಿ, ಯಾಕಂದ್ರೆ 9ನೇ ಮನೆ ಅಧಿಪತಿ 10ಕ್ಕೆ ಬಂದಿರತಕ್ಕಂಥದ್ದು. ಮತ್ತೆ ಇಲ್ಲಿ 9ನೇ ಮನೆಯಲ್ಲಿ ಬುಧಾದಿತ್ಯ ಯೋಗ ಇರೋದ್ರಿಂದ ಖಂಡಿತವಾಗ್ಲೂ ಪಿತ್ರಾರ್ಜಿತ ಆಸ್ತಿ ಎಲ್ಲ ಬರ್ತಕ್ಕಂಥದ್ದು ಎಲ್ಲ ಇರುತ್ತೆ. ಶುಭಯೋಗ, ಕುಟುಂಬ ಕಡೆಯಿಂದ ಶುಭಯೋಗ ಇದೆ. ಆದರೆ ಆರೋಗ್ಯದ ವಿಚಾರದಲ್ಲಿ ಹುಷಾರಾಗಿರ್ಬೇಕು. ಆರನೇ ದುಸ್ಥಾನಾಧಿಪತಿ ಚಂದ್ರ ಜೊತೆ ಲಗ್ನದಲ್ಲಿ ಇರ್ತಕ್ಕಂಥದ್ದು, ಲಗ್ನಾಧಿಪತಿ ವಕ್ರ ಆಗಿರ್ತಕ್ಕಂಥದ್ದು, ಆಗಾಗ ಇವರಿಗೆ ಕಫ ಆಗ್ತಕ್ಕಂಥದ್ದು, ಜ್ವರ ಬರತಕ್ಕಂಥದ್ದು, ಕೋಲ್ಡ್ ಆಗ್ತಕ್ಕಂಥದ್ದು, ವಿಪರೀತ ಕೋಲ್ಡ್ ಆಗ್ತಕ್ಕಂಥದ್ದು, ತಲೆನೋವು ಬರ್ತಕ್ಕಂಥದ್ದು, ಆಮೇಲೆ ಇದ್ದಕ್ಕಿದ್ದಾಗೆ ಭಯ ಪಟ್ಟು ಆತಂಕ ಪಡ್ಕೊಳ್ತಕ್ಕಂಥದ್ದು, ಏನಾಗ್ತದೋ ಅನ್ನೋ ಒಂದು ಟೆನ್ಷನಲ್ಲೇ ಇದ್ಬಿಡ್ತಕ್ಕಂಥ ಒಂದು ಭಯ, ಆತಂಕ ಇವೆಲ್ಲ ಸಹ ಉಂಟಾಗ್ತದೆ. ಯಾಕಂದ್ರೆ ಲಗ್ನಾಧಿಪತಿ ವಕ್ರಿ ಆಗಿರೋದ್ರಿಂದ. ನಂತರ ಎಲ್ಲ ಅಷ್ಟಮದಲ್ಲಿ ಕುಜ ಇರೋದ್ರಿಂದ ಒಂದೊಂದು ಟೈಮ್ ತುಂಬ ಎಡವಟ್ಟುಗಳಾಗ್ತಕ್ಕಂಥ ಚಾನ್ಸಸ್ ಸಹ ಇರ್ತದೆ. ಅದಕ್ಕೋಸ್ಕರ ಕುಜದೋಷ ನಿವಾರಣೆ ಮಾಡಿಕೊಂಡು ಇಲ್ಲಿ ಮದುವೆಗೂ ಮುಂಚೆ ಕುಂಭ ವಿವಾಹ ಮಾಡಿಸ್ಕೊಳ್ಳೋದ್ರಿಂದ ನಂತರ ಪಿತೃದೋಷ ನಿವಾರಣೆಗೆ ಇವರು ಮಹಾಲಯ ಅಮಾವಾಸ್ಯೆ ಅಥವಾ ಅಮಾವಾಸ್ಯೆ ಅಮಾವಾಸ್ಯೆಗೆ ಅಥವಾ ಪಿತೃಪಕ್ಷಗಳಲ್ಲಿ ಪಿತೃ ಕಾರ್ಯಗಳನ್ನ ಮಾಡೋದ್ರಿಂದ ಆ ದೋಷ ನಿವಾರಣೆ ಮಾಡ್ಕೋಬೋದು. ವಿಶೇಷವಾಗಿ ಮಾಡ್ಬೇಕಾಗಿರ್ತಕ್ಕಂಥದ್ದು ಪ್ರತಿ ಸೋಮವಾರ, ಯಾಕಂದ್ರೆ ಆರನೇ ಮನೆ ಅಧಿಪತಿ ಚಂದ್ರ ಲಗ್ನಕ್ಕೆ ಬಂದಿರೋದ್ರಿಂದ ಮಾಂದ್ಯ ಜೊತೆ ಪ್ರತಿ ಸೋಮವಾರ ಶಿವನ ಟೆಂಪಲ್ನಲ್ಲಿ ರುದ್ರಾಭಿಷೇಕ ಅಥವಾ ರುದ್ರನಿಗೆ ಅಭಿಷೇಕ ಮಾಡಿಸೋದ್ರಿಂದ ಖಂಡಿತವಾಗ್ಲೂ ಎಲ್ಲ ರೀತಿಯ ಒಂದು ಕೆಟ್ಟ ಒಂದು ಏನು ದುಸ್ಥಾನಾಧಿಪತಿ ಲಗ್ನದಲ್ಲಿ ಇರ್ತಕ್ಕಂಥದ್ದು, ಪಿತೃದೋಷ ಇರ್ತಕ್ಕಂಥದ್ದು ಎಲ್ಲ ನಿವಾರಣೆಯಾಗಿ ಅನುಕೂಲ ಆಗ್ತದೆ. ಶುಕ್ರ ಕರ್ಮಸ್ಥಾನದಲ್ಲಿ 10ನೇ ಮೇಲೆ ಶುಕ್ರ ಇರ್ತಕ್ಕಂಥದ್ದು ಒಂದು ಒಳ್ಳೆ ಕೆಲಸ, ಸಂಪಾದನೆ, ಧನಾರ್ಜನೆ ಖಂಡಿತವಾಗ್ಲೂ ಶುಕ್ರ ಕೊಟ್ಟೆ ಕೊಡ್ತಾನೆ, ಅದೆಲ್ಲ ಯೋಗ ಇದೆ. ಲಾಭಸ್ಥಾನದಲ್ಲಿ 11ನೇ ಮನೆಯಲ್ಲಿ ಕೇತು ಇರ್ತಕ್ಕಂಥದ್ದು ಆಕಸ್ಮಿಕವಾಗಿ ಧನಲಾಭ ಆಗ್ತಕ್ಕಂಥದ್ದು, ಪಿತ್ರಾರ್ಜಿತ ಆಸ್ತಿ ಬರ್ತಕ್ಕಂಥದ್ದು, ವಾಹನ ಯೋಗ ಉಂಟಾಗ್ತಕ್ಕಂಥದ್ದು, ಅತಿ ಯಥೇಚ್ಛವಾಗಿ ಪ್ರಾಫಿಟ್ ಆಗ್ತಕ್ಕಂಥದ್ದು, ಧನಶೇಖರಣೆ ಆಗ್ತಕ್ಕಂಥದ್ದು ಎಲ್ಲ ಸಹ ಕೇತು ಭುಕ್ತಿಗಳಲ್ಲಿ, ಕೇತು ದಶೆಗಳಲ್ಲಿ ಖಂಡಿತವಾಗ್ಲೂ ಲಾಭ ತಂದು ಕೊಡ್ತಾನೆ. ಅದೊಂದು ಉತ್ತಮ ಯೋಗ ಉಂಟಾಗ್ತದೆ. ನಂತರ ಈ ಅಷ್ಟಮ ಭಾವಕ್ಕೆ ಗುರುವಿನ ಪಂಚಮ ದೃಷ್ಟಿ ಇರೋದ್ರಿಂದ ಈ ಕುಜನ ದೋಷ ಅಥವಾ ಅಷ್ಟಮ ಭಾವ ದೋಷನ ಸ್ವಲ್ಪ ಗುರು ತಡೆ ಹಿಡಿದು ಕಾಪಾಡ್ತಾನೆ, ಆ ದೋಷನ ಸ್ವಲ್ಪ ಕಡಿಮೆ ಮಾಡ್ಕೊಡ್ತಾನೆ. ಹಂಗಾಗಿ ಗುರುವಿನ ಶುಭ ದೃಷ್ಟಿ ಇರೋದ್ರಿಂದ ಖಂಡಿತವಾಗ್ಲೂ ಅನುಕೂಲ ಆಗ್ತದೆ. ಇನ್ನು ದಶಾಭುಕ್ತಿಗಳ ವಿಚಾರಕ್ಕೆ ಬರೋದಾದ್ರೆ ನೋಡಿ, ಗುರುಗ್ರಹ ಬಂದು ಗುರುದಶೆ ಇವಾಗ ಜಾತಕದಲ್ಲಿ ಅಟ್ ಪ್ರೆಸೆಂಟ್ ನಡೀತಾ ಇರ್ತಕ್ಕಂಥದ್ದು ಗುರುದಶೆ. ಈ ಗುರುದಶೆ ಇವ್ರಿಗೆ ಸ್ಟಾರ್ಟ್ ಆಗಿರ್ತಕ್ಕಂಥದ್ದು 2/2010, ಅಂದರೆ ಫೆಬ್ರವರಿ 2010ರಲ್ಲಿ ಸ್ಟಾರ್ಟ್ ಆಗಿರ್ತಕ್ಕಂಥದ್ದು ಗುರು ಮಹಾದಶೆ 26 ಫೆಬ್ರವರಿವರೆಗೂ ಇರುತ್ತೆ. ಎರಡನೇ ತಿಂಗಳು 26 ಫೆಬ್ರವರಿವರೆಗೂ ಇರುತ್ತೆ. ನಂತರ ಗುರುದಶೆಯಲ್ಲಿ ಇವಾಗ ಪ್ರೆಸೆಂಟ್ ನಡೀತಾ ಇರ್ತಕ್ಕಂಥದ್ದು ರಾಹು ಭುಕ್ತಿ 9/23/2023 ಸೆಪ್ಟೆಂಬರಿಂದ ಸ್ಟಾರ್ಟ್ ಆಗಿ ಫೆಬ್ರವರಿ 2026ರವರೆಗೂ ರಾಹು ಭುಕ್ತಿನೇ ಇರುತ್ತೆ ಇವರಿಗೆ. ನಂತರ ಬರ್ತಕ್ಕಂಥದ್ದು ಶನಿ ಮಹಾದಶೆ ಆಯಾ 26ರಿಂದ 2045ವರೆಗೂ ಶನಿ ಮಹಾದಶೆ ಇರುತ್ತೆ. ಶನಿ ಮಹಾದಶೆ ಆದಮೇಲೆ ಇವ್ರಿಗೆ ಬರ್ತಕ್ಕಂಥದ್ದು ಬುಧನ ದಶೆ. ಈಗ ಅಟ್ ಪ್ರೆಸೆಂಟ್ ರಾಹು ಭುಕ್ತಿ ನಡೀತಾ ಇದೆ, 2026ರವರೆಗೂ ನಡೆಯುತ್ತೆ. ಫೆಬ್ರವರಿ ತಿಂಗಳವರೆಗೂ ರಾಹು ಭುಕ್ತಿನೇ ಇರುತ್ತೆ.
ಯಾವುದರಲ್ಲಿ ಗುರು ದಶೆಯಲ್ಲಿ ಗುರು 4ರಲ್ಲಿದ್ದಾನೆ, ರಾಹು ಪಂಚಮದಲ್ಲಿದ್ದಾನೆ. ರಾಹು ಪಂಚಮದಲ್ಲಿದ್ದರೆ ವಿಶೇಷವಾಗಿ ಪಿತೃದೋಷ ಉಂಟಾದ್ರೂ ಅದರ ವಿಶೇಷವಾದ ಬುದ್ಧಿಶಕ್ತಿ, ಒಂದಷ್ಟು ಶ್ರೀಮಂತಿಕೆ ಯೋಗ, ಒಂದಷ್ಟು ಏನು ನಾವು ಪಡ್ಕೋಬೇಕು ಅನ್ಕೊಂತೀವೋ ಆ ಒಂದು ವಿಚಾರದಲ್ಲಿ ಸಾಧನೆ ಮಾಡ್ತಕ್ಕಂಥ ಯೋಗ ಖಂಡಿತವಾಗ್ಲೂ ರಾಹು ಕೊಟ್ಟೇ ಕೊಡ್ತಾನೆ. ಆದರೆ ಸಣ್ಣ ಪುಟ್ಟ ಒಂದು ಅಪನಿಂದನೆಗಳು ಏನಂತೀವಿ, ಒಂದು ಏನಾದ್ರು ಇದ್ದಕ್ಕಿದ್ದಾಗೆ ನಮ್ಮ ಮೇಲೆ ಏನಾದರೂ ಆಪಾದನೆ ಬರ್ತಕ್ಕಂಥದ್ದು, ಜಗಳಗಳಾಗ್ತಕ್ಕಂಥದ್ದು, ದಾಯಾದಿ ಕಲಹ ಬರ್ತಕ್ಕಂಥದ್ದು, ಏನಾದರೂ ಇಲ್ಲದೆ ಇರೋ ನಮ್ಮ ಮೇಲೆ ಆಪಾದನೆ ಬಂದು ನಮಗೆ ಅದು ಈ ಕೋರ್ಟು ಕೇಸು ಅನ್ನೋ ಕಚೇರಿಗೆ ಓಡಾಡ್ತಕ್ಕಂಥ ಒಂದು ಸಣ್ಣ ಪುಟ್ಟ ದೋಷ ಸಹ ಪಂಚಮ ರಾಹು ದೋಷದಿಂದ ಉಂಟಾಗ್ತದೆ. ಆದರೆ ಆ ರಾಹು ಮೇಲೆ ಯಾವುದೇ ಕುಜ ಅಥವಾ ಶನಿ ಗ್ರಹಗಳ ದೃಷ್ಟಿ ಇಲ್ಲದ ಕಾರಣ ಅದು ತುಂಬಾ ಸೇಫ್ ಆಯಿತು, ಯಾವುದೇ ತೀವ್ರವಾದ ದೋಷ ಏನು ಉಂಟಾಗೋದಿಲ್ಲ. ಸೊ ಹಂಗಾಗಿ ಜಾತಕದ ವಯಸ್ಸು ನೋಡಿದಾಗ ನಮ್ಗಿಲ್ಲಿ ಕುಂಭಲಗ್ನಕ್ಕೆ ಯೋಗಕಾರಕ ಶನಿ ಮತ್ತೆ ಶುಕ್ರ ಆಗ್ತಾರೆ. ಸೊ ಜಾತಕದಲ್ಲಿ ಶನಿ ಕೇಂದ್ರ ಸ್ಥಾನ 4ರಲ್ಲಿ ಇರ್ತಕ್ಕಂಥದ್ದು, ಶುಕ್ರನು ಸಹ 10ನೇ ಮನೆ ಕೇಂದ್ರ ಸ್ಥಾನದಲ್ಲಿ ಇರ್ತಕ್ಕಂಥದ್ದು. ಖಂಡಿತವಾಗ್ಲೂ ಶುಕ್ರ ಶನಿ ನೋಡ್ತಾ ಇರೋದ್ರಿಂದ ಆ ಶನಿಗೆ ಆಯುಷು, ಆರೋಗ್ಯ, ಉದ್ಯೋಗ, ಧನ ಸಂಪಾದನೆ, ವಿದ್ಯಾ, ಬುದ್ಧಿ ಎಲ್ಲ ಶುಕ್ರನಿಂದ ಟ್ರಾನ್ಸ್ಫರ್ ಆಗ್ತದೆ. ಖಂಡಿತವಾಗ್ಲೂ ಯೋಗ ಇರುತ್ತೆ. ಜೊತೆಗೆ ಶುಭಗ್ರಹ ಗುರು ಇರೋದ್ರಿಂದ ಖಂಡಿತ ಅನುಕೂಲ ಮಾಡಿಕೊಡ್ತಾನೆ. ಆದರೆ ಲಗ್ನದಲ್ಲಿ ಮಾಂದಿ ಚಂದ್ರ ಇರ್ತಕ್ಕಂಥದ್ದು, ಪಂಚಮದಲ್ಲಿ ರಾಹು ಇರ್ತಕ್ಕಂಥದ್ದು, ಅಷ್ಟಮದಲ್ಲಿ ಕುಜ ಇರ್ತಕ್ಕಂಥದ್ದು, ರವಿ ನೀಚ ಆಗಿರ್ತಕ್ಕಂಥದ್ದು, ಈ ಒಂದಷ್ಟು ದೋಷಗಳಿರೋದ್ರಿಂದ ಆ ಒಂದು ಕುಜದೋಷ, ಕುಂಭ ವಿವಾಹ, ಪಿತೃ ಕಾರ್ಯಗಳು ಇವೆಲ್ಲ ಮಾಡಿಕೊಂಡು ಚಂದ್ರ ಮತ್ತೆ ಮಾಂದಿ ಕಾಂಬಿನೇಷನ್ಗೆ ಶಿವನಿಗೆ ರುದ್ರಾಭಿಷೇಕ ಮಾಡಿಸೋದ್ರಿಂದ ಆ ಒಂದು ಕೆಟ್ಟ ದೋಷಗಳ ಪರಿಹಾರನ ಮಾಡಿಕೊಂಡು ಮುಂದೆ ಜೀವನದಲ್ಲಿ ಯಶಸ್ಸು, ಸಕ್ಸಸ್ನ ಕಾಣಕ್ಕಂತ ಎಲ್ಲ ಯೋಗ ಖಂಡಿತವಾಗ್ಲೂ ಇದೆ. ಇಲ್ಲಿ ಕುಜದೋಷ ತುಂಬಾ ತೀವ್ರವಾಗಿದೆ. ಆದರೆ ಗುರುವಿಗೆ ಪಂಚಮ ದೃಷ್ಟಿ ಕುಜನ ಮೇಲಿರೋದ್ರಿಂದ ಆ ದೋಷ ನಿವಾರಣೆ ಖಂಡಿತ ಮಾಡ್ಕೋಬಹುದು. ಆ ಒಂದು ಕುಜದೋಷ ಶಾಂತಿ ಮಾಡಿಸ್ಕೊಳ್ಳೋದ್ರಿಂದ. ಸಪ್ತಮಾಧಿಪತಿ ರವಿ ನೀಚ ಆಗಿರೋದ್ರಿಂದ ಕುಂಭಯೋಗ ಮಾಡಿಸ್ಕೊಳ್ಳೇಬೇಕಾಗ್ತದೆ. ನಂತರ ನೋಡಿ, ಚಂದ್ರನಿಗೆ ಇಲ್ಲಿ ಅಕ್ಕಪಕ್ಕ ಯಾವುದೇ ಗ್ರಹ ಇಲ್ಲ, ಜೊತೆಲೆ ಮಾಂದಿ ಪಾಪಗ್ರಹ ಇರೋದ್ರಿಂದ ಖಂಡಿತವಾಗ್ಲೂ ಇದು ಯಾವುದೇ ರೀತಿ ಒಂದು ಆರ್ಥಿಕ ಪರಿಸ್ಥಿತಿಗೆ ತೊಂದರೆ ಆಗ್ತಕ್ಕಂಥ ಯೋಗ ಉಂಟಾಗ್ತದೆ. ಸ್ವಲ್ಪ ಆಗಾಗ ದುಡ್ಡು ಕಾಸು ವಿಚಾರದಲ್ಲಿ ಆರ್ಥಿಕ ಪರಿಸ್ಥಿತಿ ಫೈನಾನ್ಷಿಯಲಿ ಸ್ವಲ್ಪ ತುಂಬ ಕಷ್ಟಕ್ಕೆ ಬರ್ತಕ್ಕಂಥ ಪರಿಸ್ಥಿತಿ ಉಂಟಾಗ್ತದೆ. ಯಾಕೆಂದರೆ ಚಂದ್ರನಿಗೆ ಎಡ ಮತ್ತು ಬಲಗಡೆ ಯಾವುದಾದ್ರೂ ಗ್ರಹಗಳು ಇರಲೇಬೇಕು, ಅನಪ ಸುನಪ ಯೋಗ ಉಂಟಾಗಬೇಕು. ಆದರೆ ಮಾಂದಿ ಇರೋದು ಜೊತೆಗೆ ಲೆಕ್ಕ ಬರೋದಿಲ್ಲ, ಅದು ಪಾಪಗ್ರಹ ಇರೋದ್ರಿಂದ ಚಂದ್ರನಿಗೆ ತೊಂದರೆನೇ ಕೊಡುತ್ತೆ. ಸೊ ಹಂಗಾಗಿ ಫೈನಾನ್ಷಿಯಲಿ ಸ್ವಲ್ಪ ಅಡಚಣೆಗಳು ಉಂಟಾಗ್ತದೆ. ಕೆಲವೊಂದು ಟೈಮಲ್ಲಿ ಚಂದ್ರ ಭುಕ್ತಿಗಳಲ್ಲಿ ಅದು ಮಾಂದಿ ಇರೋದ್ರಿಂದ ಆಗಾಗ ಆ ಥರ ಒಂದು ಯೋಗ ಉಂಟಾಗ್ತದೆ. ಅದಕ್ಕೋಸ್ಕರ ಶಿವನ ಆರಾಧನೆ, ಶಿವನಿಗೆ ರುದ್ರಾಭಿಷೇಕ ಮಾಡಿಸೋದ್ರಿಂದ, ಅನ್ನದಾನ ಮಾಡೋದ್ರಿಂದ ಖಂಡಿತವಾಗ್ಲೂ ಆ ದೋಷ ನಿವಾರಣೆ ಮಾಡ್ಕೋಬೋದು. ಮತ್ತು ಮಾಂದಿ ಜೊತೆಲಿರೋದ್ರಿಂದ ಅದು ಪ್ರೇತ ವಿಚಾರವಾಗಿ ನಾವು ಆ ಪಿಂಡ ಪ್ರದಾನ, ಪಿತೃ ಕಾರ್ಯಗಳು ಇವೆಲ್ಲನೂ ಮಾಡೋದ್ರಿಂದ ಮಾಂದಿ ಗ್ರಹ ದೋಷನೂ ಸಹ ನಿವಾರಣೆ ಮಾಡ್ಕೋಬೋದು. ಇದೊಂದು ಸಣ್ಣ ಒಂದು ಸಂಪೂರ್ಣ ಜಾತಕ ವಿಮರ್ಶೆ ವಿಡಿಯೋ ಸಂಬಂಧಪಟ್ಟಿದ್ದ ವಿಡಿಯೋ ಮಾಡಿದ್ದೀನಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ. ನಮಸ್ತೆ, ಒಳ್ಳೆಯದಾಗಲಿ.